ನೋಡಿ ನೋಡಿ ಎಲ್ಲ ಹೆಂಗ ಹಾಕೊಂಡಿದ್ದಾರೆ.
ಕೋಟ್ ಕೂಡ ಜಗ ಜಗ ಆಗಿದೆ.
ಅವರೆಲ್ಲ ಹೆಂಗ್ ಈ ತರ ಬಟ್ಟೆಲಿ ಇರ್ತಾರೆ ಅಂತ ಕೇಳಿದ್ಲಾ. ಅವ್ರ ಒಡವೆ ನೋಡ್ಬೇಕು ನೀವು ಹೆಂಗಿದೆ, ಹಿಂಗೆ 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 ಫುಲ್ ಸ್ಟೆಪ್ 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 ಎಷ್ಟೊಂದಿದೆ.
Hey guys, welcome back to our YouTube sisters.
Guys, welcome back to our YouTube channel Crazy Sisters Teju and Deeksha.
ನಾನು ಅಕ್ಕ ಆಲ್ಮೋಸ್ಟ್ ಸೇಮ್ ಹೈಟ್,
Heels ಹಾಕೊಂಡಿದ್ಯಾ, ಹಿಂಗೆ ಹಿಡ್ಕೊಂತದೆ ಇದು.
ಆದ್ರೂ ಸೇಮೇ, ಆದ್ರೂ ನಾವು ಆಲ್ಮೋಸ್ಟ್ ಸಿಮಿಲರ್ ಆಗಿ ಇರ್ತೀವಿ.
ಓಕೆ, ಸೊ ನಾವು ಎಲ್ಲಿ ಬಂದಿದ್ದೀವಿ ಗೊತ್ತಾ?
ಶಾಮ್ಸ್ ಕನ್ವೆನ್ಷನ್ ಸೆಂಟರ್ ಏನೋ.
ಕನ್ವೆನ್ಷನ್. ಸೊ ನಾವು ಹಳೆ ವಿಡಿಯೋ ಇಲ್ಲ ನೆಕ್ಸ್ಟ್ ವಿಡಿಯೋ ಅಲ್ಲಿ ಹೇಳಿದ್ದೀವಿ, ಪಪ್ಪ ಫ್ರೆಂಡ್ ಅವರ ಅಣ್ಣ ಅವರ ಮಗನ ಮದುವೆ ಯಾರ್ದೋ, ಓಕೆನಾ?
ಮಮ್ಮ
ಅದಕ್ಕೆ ನಾನು
ಓಸಿ ಓಸಿ ಮದುವೆ ಬಂದಿದ್ದಾರೆ ತೇಜುನು ದೀಕ್ಷಾ.
ಊಟ ಮಾಡೋಕ್ಕೆ ಬಂದಿದ್ದೀವಿ. ಪಪ್ಪ ಅಲ್ಲಿದ್ದಾರೆ, ಮಮ್ಮಿ ಇಲ್ಲಿದ್ದಾರೆ, ದೀಕ್ಷಾ.
Separate, boys separate.
so ನಾವ್ ನಾಲ್ಕೇ ಜನ ಬಂದಿದ್ದೀವಿ, ಗಾಡಿಯಲ್ಲಿ ಬಂದಿದ್ದೀವಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು.
Shams convention
lift ಕೂಡ ಜೆಂಟ್ಸ್ ಸಪ್ರೇಟ್ ಇದೆ, ಲೇಡೀಸ್ ಸಪ್ರೇಟ್ ಇದೆ.
ಅದೇ ನಾವು ಒಟ್ಟಿಗೆ ಹೋಗ್ತೀವಿ.
ನಾವು ಒಟ್ಟಿಗೆ ಹೋಗ್ತಾ ಇದೀವಿ ನೋಡಿ, ಸಪ್ರೇಟ್ ಆಗಿತ್ತು ಆಕ್ಚುಲಿ. ಇನ್ನ ಮದ್ವೆ ಆಗಿಲ್ಲ ಅನ್ಸುತ್ತೆ,
ಇನ್ನ ಬಂದಿಲ್ಲ.
ಇನ್ನ ಬಂದೇ ಇಲ್ವಂತೆ ಗಾಯ್ಸ್ ಯಾರು. ನಾವು ಅಷ್ಟು ಬೇಗ ಬಂದ್ಬಿಟ್ಟಿದೀವಿ. ಎಲ್ಲರೂ ನಮ್ಮನ್ನೇ ನೋಡ್ತಾರೆ, ಯಾರು ಇವರು ಮುಸ್ಲಿಂ ಮದ್ವೆಲಿ ಹಿಂದೂ ಬಂದಿರೋರು ಅಂತ.
ಬೇರೆ ತೆಗೆ ಸರ್ ಸೆಂಟರ್
ಆ ನೋಡಿ ಅಲ್ಲಿ ಇಟ್ಟಿರೋದು.
ಇಲ್ಲೇ ಇದ್ದೀರಾ? ಓ ಕ್ಯಾ ಹೋಗ ಏನಾಯ್ತು?
ಹಾಯ್,
ಅಯ್ಯಯ್ಯೋ ಅಯ್ಯಯ್ಯೋ.
ನಾವು ಜಾಸ್ತಿ ಬೇಗ ಬಂದ್ಬಿಟ್ಟಿದೀವಿ ಅನ್ಸುತ್ತೆ.
ಇಲ್ಲ ಇಲ್ಲ, ಬರ್ತಾರೆ. ಅವ್ರದ್ದೇನು ಇದಿರೋದಿಲ್ಲ ಅಷ್ಟೊಂದು. ಈ ಕಡೆ ಹುಡುಗಿ ಕುಡಿಸ್ತಾರೆ, ಆ ಕಡೆ ಹುಡುಗ ಕುಡಿಸ್ತಾರೆ.
ನೋಡ್ಸ್ ನೋಡ್ತೀನಿ ರೀ.
ಕುಡಿಸ್ತಾರೆ, ಆ ಸೈಡು ಹುಡುಗ ಕುಡಿಸ್ತಾರೆ. ಮಧ್ಯ ಪರ್ದ ಹಾಕ್ಬಿಟ್ಟಿದ್ದಾರೆ, ಇಬ್ಬರಿಗೂ ಕಾಣಲ್ಲ.
ಮೇಲೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ನನ್ನ ಕೈಯೇ ಎತ್ತಕ್ ಆಗ್ತಾ ಇಲ್ಲ ಆಕ್ಚುಲಿ, ಫುಲ್ ಹಂಗೆ ಇದೆ.
ಗಾಯ್ಸ್, ಯಾರೋ ಫೋಟೋ ತೆಗಿಯಕ್ ಬಂದ್ರೆ ನಾನು ಫೇಕ್ ಆಗಿ ನಗ್ತೆ.
Drone ಎಲ್ಲ ಇದೆ ನೋಡಿ. ವಿಡಿಯೋ ತೆಗೆಯೋಣ ಗಾಯ್ಸ್. ಇವಾಗ ಹುಡುಗ ಹುಡುಗಿ ಇಬ್ರು ಬಂದಿದ್ದಾರೆ ಅಂತೆ, ಅದಕ್ಕೆ ಮಮ್ಮಿ ಫೋನ್ ಮಾಡಿ ಕರೆದ್ರು. ಬಟ್ ನನ್ಗೆ ಇನ್ನೂ ಒಂದು ಫೋಟೋಸ್ ತೆಕ್ಕೊಂಡೇ ಇಲ್ಲ ನಾನು, ತೆಕ್ಕೊಂಡ್ಬಿಟ್ಟು ಹೋಗೋಣ ಅಂತ. ಇರಿ
ಬಂದ್ಬಿಟ್ರು.
ನಾವ್ ಇಷ್ಟೊತ್ತು ರೀಲ್ಸು ಆಮೇಲೆ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಮತ್ತೆ ನೋಡಿ ನನ್ಗೆ ಬೇಕಂತ ಪಿಂಪಲ್ ಯಾವಾಗೂ ಹೆಂಗಾಗುತ್ತೆ,
ಗಾಯ್ಸ್, ನಾನು ಈ ಸೈಡ್ ಚಳೆ ಹೊಟ್ಟೋಯ್ತು.
ಫಂಕ್ಷನ್ ಇರೋವಾಗನೇ ಈ ತರ ಆಗುತ್ತೆ. ಸೊ ಅವರೆಲ್ಲ ಬಂದ್ಬಿಟ್ಟಿದಾರಂತೆ. ನಾನು ಲಿಫ್ಟ್ ಒತ್ತಿದ್ದೀನಿ, ಹೋಗ್ತಾನೆ ಇಲ್ಲ. ನಾವು ಮೇಲೆ ಇದ್ದೀವಿ ವಿಡಿಯೋ ಮಾಡಕ್ಕೆ. ಇದು ಚೆನ್ನಾಗಿತ್ತು ಅಂತ ಮೇಲೆ ಬಂದ್ವಿ.
ಇದ್ ನೋಡಿ ಗಾಯ್ಸ್, ಇದೆ ಸಖತ್ತಾಗಿದೆ.
ಇದರಲ್ಲಿ ವಿಡಿಯೋಸ್ ಎಷ್ಟು ಚೆನ್ನಾಗಿ ಬಂತು ಗೊತ್ತಾ, ಫೋಟೋಸ್ ಎಲ್ಲ. ಅದನ್ನೆಲ್ಲ ನೀವು ನೋಡ್ಬೇಕಂತಂದ್ರೆ ಇನ್ಸ್ಟಾಗ್ರಾಮಲ್ಲಿ ನಮ್ಮನ್ನ ಫಾಲೋ ಮಾಡಿ. ಓಕೆ, ಸೊ ಇವಾಗ ಅವ್ರು ಬಂದಿದ್ದಾರೆ. ಅವ್ರು ಹೆಂಗೆಂಗೆ ಮದ್ವೆ ಎಲ್ಲ ಹೆಂಗ್ ಮಾಡ್ತಾರೆ ಅಂತ ನಾವು ನಿಮ್ಗೆ ತೋರಿಸ್ತೀವಿ, ನೋಡ್ತಾ ಇರಿ.
ಹೋಗ್ಬೇಕು, ಹೋಗಕ್ ಆಗ್ತಿಲ್ಲ ಅಲ್ಲಿ.
ಲಿಫ್ಟೇ ಬರ್ತಾ ಇಲ್ಲ.
ಬೇಗ ಬಾ.
ಯಾರೋ ಅಳ್ತಾ ಇದ್ದಾರೆ. ಗಾಯ್ಸ್, ನಮ್ ಡ್ಯಾಡಿ ಯಾರ್ಯಾರೋ ಮಾತಾಡ್ಸಿದಾರೆ, ನಮ್ಗೆ ಯಾರ ಅಂತಾನೆ ಗೊತ್ತಿಲ್ಲ,
ಏ ಯಾರ್ಯಾರು
ಕಾಣ್ತಾನೆ ಇಲ್ಲ.
ಅಜ್ಜ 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 ಇದನ್ನ ತೆಗಿಬೇಕಾ?
ತೆಗ್ದೆ. ನೋ, ಬಾಬು ಅಂಕಲ್ ಬಂದ್ರು.
ಸ್ಟೇಜ್ ಮೇಲೆ
ಈಗ ಸ್ವಲ್ಪ ನಾನ್ ವೆಜ್ಜಾ?
ವೆಜ್
ಯಾರ್ಯಾರು ನಾನ್ ವೆಜ್ ಕೈ ಎತ್ತಿ?
ಯಾರಿಲ್ಲ, ನೀವೇ.
ಎಷ್ಟು ಸಲ ನಾನ್ ವೆಜ್ ತಿಂತಾ ಇದ್ದಾರೆ ಗೊತ್ತಾ ನನ್ನ ಜೊತೆ?
ಓ,
ಅವ್ರು ಹೇಳ್ಬಿಟ್ಟು ನೋಡೋಣ.
ಮ್ಯಾಚಿಂಗ್ ಅಂತೆ ನೋಡಿ, ಮ್ಯಾಚಿಂಗ್ ಮ್ಯಾಚಿಂಗ್. ಇವಳು
ಬೇಕಂತ ನಾ ಬಟ್ಟೆ ಕೇಳ್ತಿರೋ, ನಂಗೆ ಕೊಟ್ಟಿಲ್ಲ.
ಏಯ್ ಆನಲ್ಲಿದೆ ವಿಡಿಯೋ. ದೀಕ್ಷಾ ಅವರೆಲ್ಲ ಹೆಂಗ್ ಈ ತರ ಬಟ್ಟೆಲಿ ಇರ್ತಾರೆ ಅಂತ ಕೇಳಿದ್ಲಾ. ಅವ್ರ ಒಡವೆ ನೋಡ್ಬೇಕು ನೀವ್ ಹೆಂಗಿದೆ, ಹಿಂಗೆ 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 ಫುಲ್ ಸ್ಟೆಪ್ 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 ಎಷ್ಟೊಂದಿದೆ.
ಚಮ್ಕಿ ಚಮ್ಕಿ ತುಂಬಾ ಚಮ್ಕಿ ಬಾಜಿ.
ಎಲ್ಲರೂ ಎಲ್ರು ಆಲ್ಮೋಸ್ಟ್ ಎಲ್ರು ಹಾಕೊಂಡಿದ್ದಾರೆ.
ಆಲ್ಮೋಸ್ಟ್ ಅಲ್ಲ, ಎಲ್ಲರೂ ಅದೇ. ಹೌದಾ?
ಬನ್ನಿ ನಾವು ಊಟಕ್ಕೆ ಹೋಗೋಣ.
ಏನು ಈ ಸೈಡಿಂದ ವಿಡಿಯೋ ತೆಗಿಬೇಕು, ಬರೀ ನೀವಿಬ್ಬರು ಮುಖಾನ ತೋರ್ಸ್ಕೊಂಡ್ರೆ.
ಸರಿ ತೋರ್ಸು, ಎಲ್ಲ ಒಡವೆ ಹಾಕೊಂಡಿದ್ದಾರೆ.
ಎಷ್ಟೊಂದ್ ಜನ ಇದಾರೆ.
ನೋಡಿ ನೋಡಿ ಎಲ್ಲ ಹೆಂಗ ಹಾಕೊಂಡಿರೋರು ಸ್ಟೇಜ್ ಮೇಲೆ ಇರೋರು ನೋಡಿ. ಹುಡ್ಗಿಗ್ ನೋಡಿ ಎಷ್ಟ
ಅಲ್ಲ, ಹುಡುಗಿ ಯಾರಂತಾನೆ ಗೊತ್ತಾಗ್ತಿಲ್ಲ, ಎಲ್ಲರೂ ಹಂಗಂಗ್ ಬಂದವ್ರೆ.
ಏ ಅಲ್ಲಿಲ್ವಾ?
ಅಲ್ಲ, ಅವ್ರು ಗೊತ್ತಾಗ್ತಿಲ್ಲ.
ಆದ್ರೆ ಅವ್ರು ಇಲ್ಲಿ ಕೆಳಗಡೆ ಇದ್ದಿದ್ರೆ ಯಾರಂತ ಗೊತ್ತಾಗ್ತಿಲ್ಲ.
ಈ ಆಂಟಿ ಈ ಆಂಟಿ ಹಾಕೋದು ಬ್ಲಾಕ್ ಅಂತ.
ಆ ನೋಡು, ನಾವೆಲ್ಲ ಬರೀ ಇದೇನೋ.
ಅಲ್ಲ, ನಮ್ಮ ಮನೆಗಳಲ್ಲೆಲ್ಲ ಇಷ್ಟಿಷ್ಟೇ ಒಡವೆಗಳು ಹಾಕೊಳ್ತೀವಿ ನಾವು, ಅದೇ ಇಷ್ಟ ಆಗಲ್ಲ ನಮ್ಗೆ.
ಹಾಕೊಂಬಿಟ್ಟು ಇಷ್ಟೊಂದ ಅಂತ ಅನ್ಕೊಂತೀವಿ.
ಹೌದು, ಬನ್ನಿ ಸ್ಟೇಜ್ ಮೇಲೆ ಹೋಗೋಣ ಜಲ್ದಿ.
ಜಾಸ್ತಿ.
ಈಗ ಸ್ಟೇಜ್ ಮೇಲೆ ಹೋಗೋಣ ಬನ್ನಿ.
ಕೊಂಡು ಯಾರು ಕೊಟ್ಬಿಟ್ಟು ಹೋಗ್ಬೋದಲ್ಲ.
ಫಸ್ಟ್ ಗಿಫ್ಟ್ ಕೊಡೋಣ ಅಂದ್ರೆ ಊಟ ಮಾಡ್ಕೊಂಡ್ ಬಂದ್ ಆಮೇಲೆ ಕೊಡೋಣ ಅಂತಿದ್ದಾರೆ. ಎಲ್ರೂನು ಅಷ್ಟೇ, ಎಲ್ರೂನು ಎಲ್ರೂನು ಊಟ ಮಾಡಕ್ ಹೋಗಿದ್ದಾರೆ. ಫಸ್ಟ್ ಗಿಫ್ಟ್ ಕೊಡಲ್ವಂತೆ, ಫಸ್ಟ್ ಊಟ ಮಾಡ್ತಾರಂತೆ, ಆಮೇಲೆ ಬಂದ್ಬಿಟ್ಟು ಗಿಫ್ಟ್ ಕೊಡ್ತಾರಂತೆ.
ಓ ಮುಗಿಸ್ಬಿಡೋಣ.
ಅಷ್ಟೇ ಅಷ್ಟೇ ಅಷ್ಟೇ.
ಕೋಟ್ ಕೂಡ ಜಗ ಜಗ ಆಗಿದೆ.
ಇನ್ನ ಕೆಳಗಡೆ ಇಟ್ಕೋ. ಹಾ, ಫುಲ್ ಕೆಳಗಡೆ.
ಹಿಂಗೆ ಇಟ್ಬಿಡ್ಲಾ ಕೆಳಗಡೆ?
ಹಾ.
ಹಂಗ ಹಿಂಗೆ ಇಟ್ಕೋ.
ವೈಫು ಮತ್ತೆ ಮಕ್ಕಳು.
ಹಾಯ್ ಜಲ್ದಿ. ನೀ ನನ್ ಯಾಕೆ ತಳ್ತಿದ್ಯಾ? ಹರಿ ಅವ್ರನ್ನ
ಯೂಟ್ಯೂಬ್ ವಿಡಿಯೋ.
ದೀಕ್ಷಾ ಲೂಸ್ ತರ ಆಡ್ತಾಳೆ. ಅಲ್ಲಿ ನಿಂತ್ಕೊಂತೀನಿ ಅಂತಾಳೆ, ಇಲ್ಲಿ ನಿಂತ್ಕೊಂತೀನಿ ಅಂತಾಳೆ, ಎಲ್ಲೆಲ್ಲೋ ನಿಂತ್ಕೊಂತಾಳೆ.
ಅಲ್ಲ, ಮಮ್ಮಿ ಈ ಸೈಡ್ ಇದ್ರು ಅದಕ್ಕೆ ನಾನು ಈ ಸೈಡ್ ನಿಂತ್ಕೊಂತೀನಿ ಅಂತ. ಆಮೇಲೆ ನೋಡಿದ್ರೆ ಮಮ್ಮಿನೂ ಅಕ್ಕ ಅಕ್ಕ ಹೋಗ್ಬಿಟ್ರು.
ಊಟ ಮಾಡೋಣ. ಆಲ್ ಲೇಡೀಸ್
ವಾಪಸ್ ಸಿಸ್ಟರ್
ಚೆನ್ನಾಗಿದ್ದೀರಾ?
ಹೇಳ್ತಾ ಇರ್ತಿರಲ್ಲ ಯಾವಾಗ್ಲೂ ಹೇಗಿದ್ದಾರೆ
ನಾನ್ ವೆಜ್ ಅಂದ್ರೆ ಕುತ್ಕೊಂಡು
ಟಿಕ್ಕು ಟಿಕ್ಕು.
ಈ ವೆನಿಲಾ ಐಸ್ ಕ್ರೀಮ್ ಇದೆ.
ಅಯ್ಯೋ ಗಾಯ್ಸ್ ನೋಡಿ, ವೆಜ್ ಡೈನಿಂಗ್ ಹಾಲ್ ಅಂತ ಇದೆ. ನಾವ್ ಅಲ್ಲೇ ಹೋಗಿ ತಿಂತಾರದು. ಆಮೇಲೆ ವಿಡಿಯೋ ನೋಡ್ಬಿಟ್ಟು ನಾವು ನಾನ್ ವೆಜ್ ಎಲ್ಲ ತಿಂತೀವಿ ಅಂತ ಅನ್ಕೊಂಡ್ಬೇಡಿ.
ನೋಡಿ, ಇಲ್ಲಿ ಸಪ್ರೇಟ್ ಆಗಿ ನಾನ್ ವೆಜ್ ಅಂತ ಇಟ್ಟಿದ್ದಾರೆ.
ಯಾರು ಇಲ್ಲ ವೆಜ್ಗೆ, ನಾವೇ ಬಂದಿರೋದು. ದೀಕ್ಷಾ ಅಂತವ್ರು.
ನಂಗೆ ಅನ್ಸುತ್ತೆ ಇವರು ಕೂಡ ನಾನ್ ವೆಜ್ ತಿಂತಾರೆ, ಬಟ್ ಈ ದಿನ ತಿನ್ನಲ್ಲ ಅಂತ ಏನೋ ಅನ್ಸುತ್ತೆ. ಸಣ್ಣ ಯಾರು ತಾನೇ ತಿನ್ನಲ್ಲ.
ಹಾಂ
ಯಾಕೆ? ಸೊ ಗಾಯ್ಸ್, ನಾವು ಇದೊಂದು ಸ್ವೀಟು ರಸ್ ಏನಂತಾರೆ ಇದನ್ನ,
ರಸಗುಲ್ಲ.
ಅದೇ ರಸಗುಲ್ಲ ಥರ, ರೋಟಿ, ಗೋಬಿ, ಚನ್ನ ಮತ್ತು ಪನ್ನೀರ್. ಇಲ್ಲಿ ದೀಕ್ಷಾ ಅಲ್ಲಿದ್ದಾಳೆ, ಪಪ್ಪನ ಅಲ್ಲಿ ಹಾಕ್ಸ್ಕೊಂತಿದ್ದಾರೆ, ಮಮ್ಮಿ ತಿಂತಾ ಇದಾರೆ ಆಲ್ರೆಡಿ. ಗೈಸ್, ದೀಕ್ಷಾ ಏನು ತಿಂತಾನೆ ಇಲ್ಲ.
ದೀಕ್ಷಾ ವಾಟರ್ ಮೆಲನ್ ಡಯಟ್ ಮಾಡ್ತಿದ್ದಾಳೆ.
ಡಯಟ್
ಹಾ, ಡಯಟು ಇದು ಹಾಕೊಂಡ್ಲು ಬಿಟ್ಬಿಟ್ಲು ನೋಡಿ. ತಿನ್ನಕ್ ಆಗ್ತಾ ಇಲ್ವಂತೆ ಅವಳಿಗೆ, ಊಟ ಸೇರ್ತಿಲ್ವಂತೆ.
ಡಯಟ್
ನಾವೆಲ್ಲ ಫುಲ್ ಬ್ಯಾಟಿಂಗ್ ಮಾಡ್ತಾ ಇದೀವಿ ನೋಡಿ.
ದೃಷ್ಟಿ ದೃಷ್ಟಿ ಆಗ್ಬೇಕು.
ಅಕ್ಕದ ದೃಷ್ಟಿ,
ನಾನೇನು ದುಷ್ಟಿ ಆಗ್ದೆ? ಓಹೋ,
ನಿನ್ ದೃಷ್ಟಿ ಗಾಯ್ಸ್. ನಾನು ಯಾವಾಗಲೂ ತಿಂತೀಯ ಅಂತ ಕಣ್ಣಾಕ್ತಿರ.
<laughs> ನಿಮ್ಮ ಮೇಲೆ ಹಾಕ್ಬಿಟ್ಲು ನೋಡಿ. ಇವಾಗ ನೆಕ್ಸ್ಟ್ ಫ್ರೂಟ್ ಯಾವುದು?
ವಾಟರ್ಮೆಲನ್.
ಡಯಟ್ ರಾಣಿ.
ನಂಗೆ ಬರೀ ವಾಟರ್ಮೆಲನ್ ಇಷ್ಟ.
ಬೇರೆ ಇನ್ನೇನು ಫ್ರೂಟ್ ಇದೆ? ಬರೀ ವಾಟರ್ ಮೆಲನ್ ತಿಂತಾ ಇದೆಯಾ?
ಪಪಾಯ, ಆ್ಯಪಲ್,
ಪಪ್ಪಾಯ ಇಷ್ಟ ಆಗುತ್ತೆ.
ಸೆಬಕಾಯಿ, ಇನ್ನೇನಿಲ್ಲ.
ನಾವು ಊಟ ಮಾಡ್ತಾ ಇದೀವಿ ನೋಡಿ. ಇದು ಪಲಾವ್,
ಸೋಯಾ ವೆಜಿಟೇಬಲ್ ಇದೆ.
ಸೋಯಾ ಮಯೋ, ವೆಜಿಟೇಬಲು ಇದೆ. ಹಾಂ ಗಾಯ್ಸ್, ಊಟ ಫುಲ್ ಆಗ್ಬಿಟ್ಟಿದೆ.
ನಾನು ಡಯಟ್ ಮಾಡ್ತಾ ಇದ್ದೀನಿ.
ದೀಕ್ಷಾ ಡಯಟ್ ಮಾಡ್ತಾಳಂತೆ. ವಾಟರ್ ಮೆಲನ್ ತಿನ್ಕೊಂಡು, ಮಮ್ಮಿ ಐಸ್ ಕ್ರೀಮ್ ತಿನ್ಕೊಂಡು ಡಯಟ್ ಮಾಡ್ತಾವ್ರೆ, ಪಪ್ಪನೂ ಐಸ್ ಕ್ರೀಮ್ ತಿಂತವ್ರೆ.
ನಾನು ಒಬ್ಬಳೇ ಹೆಲ್ತಿ ತಿಂತಿರೋದು ಅವಾಗೆಲ್ಲ.
ಕ್ಲಾಪ್ಸ್ ಕ್ಲಾಪ್ಸ್, ಒಂದೇ ಕೈ ಇದೆ. ಫುಲ್ಲು ಹೊಟ್ಟೆ ತುಂಬ ತನಕ ತಿನ್ ಜಾಸ್ತಿ ಏನು ತಿಂದಿಲ್ಲ ಅಂದರೂ ಹೊಟ್ಟೆ ತುಂಬ ಹೋಗ್ಬಿಟ್ಟಿದೆ ನಮಗೆ.
ನಂಗೂ ಹೊಟ್ಟೆ ತುಂಬಿದೆ, ಆದರೆ ನಾನು ತಿಂತಿದ್ದೀನಿ, ಯಾಕಂದರೆ this is healthy. ಬರೀ ವಾಟರ್ಮೆಲನ್ ತಿನ್ನೋದು ನಾನು, ಬರೀ ಎರಡು ತಿನ್ನಲ್ಲ. ನಾನು ಹಿಂಗೆ ಹೋಗ್ತಿದ್ದೆ, ಅಕ್ಕ ಹಿಂಗೆ.
ಹೊಟ್ಟೆ ತುಂಬ. ಇವಾಗ ಹೋಗಿ ಮಲ್ಕೊಂಡ್ರೆ ಒಳ್ಳೆ ನಿದ್ದೆ. ಬಟ್ ನಮ್ಮ ಸಾಯಂಕಾಲ ಕೆಲಸ ಇದೆ.
ಸಾಯಂಕಾಲ ಕೆಲಸ ಇದೆ.
ಮಲ್ಕೊಳೋದಲ್ಲ, ಫ್ಯಾನ್ ಹಾಕ್ಬಿಟ್ಟು ಮಲ್ಕೊಬೇಕು.
We have YouTube work. ನೋಡೋಣ ಏನು ಮಾಡೋದಂತ. ಮಮ್ಮಿ ಫ್ರೆಂಡ್ ಮನೆಗೆ ಹೋಗೋಣ ಅಂತ ಹೇಳ್ತಿದ್ರು. ಅವ್ರು ಇದ್ದಾರೆ ಅಂದರೆ ಇವಾಗ ಹೋಗ್ತೀವಿ, ಇಲ್ಲಾಂದರೆ ಮನೆಗೆ ಹೋಗಿ ಮಲ್ಕೊತೀವಿ.
ತಿನ್ನೋದು
ತಿನ್ನು, ಹಾಕು ಒಂದೇ ಸತಿ.
How is that possible? Such a big mouth.
ಹೌದಾ?
Come, let's go. ಬಿಟ್ರು ಮಮ್ಮಿ ಅದನ್ನ ಚೆನ್ನಾಗಿಲ್ಲ ಅಂದ್ಬಿಟ್ಟು
ಬಲ್ತು ಹೋಗಿದೆ ಅದು ಫುಲ್ ಎಲೆ.
ಇದು ಬಿಟ್ರು.
ಆಯ್ತಾ ಇಷ್ಟನಾ?
ಬನ್ನಿ ಹೋಗೋಣ.
ಫೋನ್ ಮಾಜಿ ಫೋನ್ ಮಾಡ್ಲಾ? ಇದ್ದಾರೇನೋ ಹೋಗ್ಲಾ? ಹೋಗೋದಾ?
ಕಸ್ಟಮರ್ ಇದ್ದಾರಾ?
ಎಷ್ಟೊತ್ತಿಗೆಲ್ಲ ಇಟ್ಟಿದ್ದು.
ಗೈಸ್, ಎಷ್ಟು ಜನ ಇದ್ದಾರೆ. ಬಾಯ್ಸ್ ಸಪ್ರೇಟ್ ಅಲ್ಲಿದೆ, ಗರ್ಲ್ಸ್ ಅಲ್ಲಿ ಸಪ್ರೇಟ್ ಆಗಿದ್ದಾರೆ ನೋಡಿ. ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇಲ್ಲ ಅವರು. What do you tell about separate separate system?
ಎರಡೂ ಇದೆ, ಅಡ್ವಾಂಟೇಜು ಡಿಸ್ಅಡ್ವಾಂಟೇಜು.
ನಾವ
ಆರಾಮಾಗಿ ನಮ್ಮ ಲೈಫ್ ನಾವ್ ಎಂಜಾಯ್ ಮಾಡ್ಕೋಬೇಕು.
ನಾವಾಗಿದ್ರೆ ಬಾ ಬಾ ಅಂತ ಹೇಳ್ಕೊಂಡು ಎಲ್ಲಾ ಕಡೆ ಕರ್ಕೊಂಡೋಗಿ ತಿಂದು ಬರೋಷ್ಟ್ರಲ್ಲಿ ಲೇಟ್ ಆಗ್ಬಿಡ್ತಿತ್ತು. ಇವ್ರು ಅವ್ರ ಪಾಡಿಗೆ ಅವ್ರು ಹೋಗಿ ತಿಂತಾರೆ, ಇವ್ರು ಅವ್ರ ಪಾಡಿಗೆ ಅವ್ರು ತಿಂತಾರೆ. ಅವಳು ಅವಳ ಪಾಡಿಗೆ ಅವಳಿದ್ದಾಳೆ,
ಅವಳಿಗೆ ಹುಷಾರಿಲ್ಲ, ಏನೋ ಇರಿಟೇಷನ್ ಅವಳಿಗೆ.
ಅವಳಿಗೆ ಗೊತ್ತಾಗಿಲ್ಲ ಅಲ್ಲ.
ಮನೆಗೆ ಹೋದ್ರೆ ಸಾಕಾಗಿದೆ ಅವಳಿಗೆ ಇವಾಗ.
ಬೆಕ್ಕುಸಿ.
ಎಲ್ಲಿ ನಿಮ್ಮಪ್ಪ?
ಸೊ ಇವಾಗ ಪಪ್ಪಾಗೂ ಏನೋ ಕೆಲಸ ಇದೆ ಅಂತೆ, ಮತ್ತೆ ಮಮ್ಮಿಗೂ ಟಯರ್ಡ್ ಆಗಿದೆ. ಸೊ ಅದಕ್ಕೆ ನಾವು ಮನೆಗೆ ಹೋಗ್ತಾ ಇದೀವಿ. ಮಮ್ಮಿ ಫ್ರೆಂಡ್ ಮನೆಗೆ ಹೋಗ್ತಾ ಇಲ್ಲ.
ಅವ್ರ ಫೋನ್ ಎತ್ತಿಲ್ಲ, ಮನೆಗೆ ಯಾಕೆ ಬಂದಿಲ್ಲ ಅಂತ ಕೇಳ್ ಕೇಳ್ಬಾರ್ದು.
ಹಾ
ದೂರ ಇರಿ, ಎಮ್ಮೆ ತರ ಕಾಣ್ತಾ ಇದ್ದೀನಿ ನಾನು.
ಆ ಫೋನ್ ಮಾಡಿದ್ರೆ ಫೋನ್ ಎತ್ತಿಲ್ಲ.
ಅಯ್ಯೋ ಅದ್ ಬೇಡ, ಆ ಅದ್ ಬೇಡ, ಬೇಡ, ಹಿಂಗಿರಲ್ಲ.
ತಂದೆ
ನಾನು ಹೇಳ್ದೆ ಪಾಯಸ ಗೀಸ
ಮಮ್ಮಿ ಏನೋ ಪಾಯಸ ಅನ್ಕೊಂಡ್ಬಿಟ್ರು ಬೇರೆ ಬೇಡಪ್ಪ ನನ್ಗೆ.
ನೀವು ತಿನ್ರಿ. ವೇಟ್ ಮಾಡ.
ಅಯ್ಯೋ ದೇವ್ರೆ.
ಕಾಣಿಸ್ತಾ ಇದೆ ಅಲ್ಲೇ.
ಸೊ ಗೈಸ್, ಯಾರು ಬಿಡು, ಯಾರಂತಂದ್ರೆ ಮಾಜಿದ್ ಅಂಕಲ್ ಒಂದ್ ವಿಡಿಯೋ ಅಲ್ಲಿ ಹಾಕಿದ್ನಲ್ಲ ಅವರು, ಅವ್ರ ಮನೆ ಇಲ್ಲೇ ಇರೋದಾಯ್ತಾ. ಫೋನ್ ಮಾಡಿದ್ರೆ
ಪಕ್ಕದ ಪಕ್ಕದ ರೋಡಲ್ಲೇ ಇದೆ. ನಾವಿಲ್ಲಿ ಶಾಮ್ಸ್ಗೆ ಬಂದಿದ್ದೀವಿ. ಮಾತಿ ಫೋನ್ ಮಾಡಿದೀನಿ ಟೂ ಟೈಮ್ಸ್, ನೀವು ಫೋನ್ ಎತ್ತಿಲ್ಲ. ಆಮೇಲೆ ನನ್ಗೆ ಹೇಳ್ಬೇಡ ಮನೆಗೆ ಯಾಕೆ ಬಂದಿಲ್ಲ ಅಂತ.
ಟೂ ಟೂ ಕಾ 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 ಮಮ್ಮಿ ಇವಾಗ ಕಾ ಬಿಡ್ತಿದ್ದಾರೆ, ಟೂ ಬಿಟ್ಟಿದ್ದಾರೆ. ಅಂಕಲೇ ಫೋನ್ ಮಾಡೋ ತನಕ ಮಮ್ಮಿ ಮಾತಾಡಲ್ಲ. ಸೊ ಬನ್ನಿ ಮನೆಗೆ ಹೋಗೋಣ. ಗಾಯ್ಸ್ ಅಲ್ಲಿ ನೋಡಿ ಅವ್ರು ಕುತ್ಕೊಂಡಿದ್ದಾರೆ. ನಾವಿಲ್ಲಿ ಜ್ಯೂಸ್ ಎಲ್ಲ ತಗೊಂಡ್ ಬರ್ತಾ ಇದೀವಿ ಅವ್ರಿಗೆ. ಇಲ್ಲಿ ಕುತ್ಕೊಂಡಿದ್ದಾರೆ ಫ್ಯಾನ್ ಹತ್ರ ಆರಾಮಾಗಿ.
ಇಲ್ಲ.
ಇನ್ನ ಫೋಟೋ ಸೆಷನ್ ನಡೀತಾ ಇದೆ ಗಾಯ್ಸ್. ಎಸ್, ಎಷ್ಟೊಂದ್ ಜನ ಕನ್ನಡದವರೆಲ್ಲ ಬಂದಿದ್ದಾರೆ ಗೊತ್ತಾ? ನಮ್ಗೆ ಗೊತ್ತೇ ಇದಿಲ್ಲ ಎಲ್ಲ ಬರ್ತಾರೆ. ನಾವೊಬ್ರೇ
ಕನ್ನಡದವ್ರು ಅಲ್ಲ ಅಂದ್ರೆ ಕನ್ನಡ ಬಂದೇ ಬರುತ್ತೆ.
ಆ
ಕರ್ನಾಟಕ ಕನ್ನಡ ಬಂದಿಲ್ಲ ಇನ್ನೊಂದು.
ನೀನಂತವ್ರು ಇರ್ತಾರಲ್ಲ ಬೇರೆ ಭಾಷೆ ಮಾತಾಡೋದು. ಸೊ ಇವಾಗ ನಾವು ಮನೆಗೆ ಹೋಗ್ತಾ ಇದೀವಿ.
ಒಬ್ರೊಬ್ರು ಗೊತ್ತಿದ್ರೂ ಗೊತ್ತು ಮಾತಾಡೋದು.
ಓಕೆ.
ಮಮ್ಮಿ ಅಂತವ್ರು
ಏ
ಒಂದೊಂದ್ಸಲ ನಿನಗೆ ಒಂದು ಲ್ಯಾಂಗ್ವೇಜ್ ಗೊತ್ತಿರುತ್ತೆ, ಆದ್ರೂ ಅವ್ರ ಜೊತೆ ಮಾತಾಡೋದು ತಾನೆ. ಎಷ್ಟೋ ಮಮ್ಮಿ ಕನ್ನಡಗಲ್ಲ ಹಿಂದಿಗೆ ಒಂದು ಯಾರೋ ಒಬ್ರು ಮುಂಚೆ ಅವಾಗ ಒಂದ್ಸಲ
ಬೇರೆ ಭಾಷೆಗೆ ಆ ಥರ ಮಾಡ್ತಾರೆ, ಕನ್ನಡಗೆ ಏನು ಆ ಥರ ಮಾಡಲ್ಲ ಆಯ್ತಾ? ಅಂದರೆ ಹಿಂದಿ ಮಾತಾಡ್ತಾ ಇರ್ತಾರೆ, ಅವಾಗ ಮಮ್ಮಿ ಕನ್ನಡಲ್ಲೇ ಮಾತಾಡ್ತಾರೆ. ಅವ್ರು ಅದೇ ಭಾಷೆಲಿ ಮಾತಾಡ್ತಾರೆ, ನಾವು ಕನ್ನಡಲ್ಲೇ ಮಾತಾಡೋದು.
ಅವರು ಅವರು
ಹ್ಞೂ ಥರ.
ಆ ಥರ ಅರ್ಥ ಆಗಿರೋರು ಸುಮ್ಮನೆ ಹ್ಞೂ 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 ಅಂತಾರೆ ಅಷ್ಟೇ.
ಸೊ ಬನ್ನಿ ಇವಾಗ ಮನೆಗೆ ಹೋಗಿ ರೆಸ್ಟ್ ತಗೊಳೋಣ.
ಎಷ್ಟು
ಆಮೇಲೆ ತಿರ್ಗಾ ನಮ್ಗೆ ಸಾಯಂಕಾಲ ಹೋಗ್ಬೇಕು.
ನೀನು ನಾಳೆ ಅನ್ಬೇಕಿತ್ತು, ನಿಂಗೆ ಬುದ್ಧಿ ಇಲ್ಲ.
ನಾನು ಹೇಳಲಿಲ್ಲ, ಮಮ್ಮಿ ಹೇಳಿದ್ದು. ಬನ್ನಿ ಮನೆಗೆ ಹೋಗೋಣ. ಸೊ ಸೊ ಗಾಯ್ಸ್, ಈ ವಿಡಿಯೋ ಇಷ್ಟ ಎಲ್ಲ ಎಂಡ್ ಮಾಡೋಣ, ಇಲ್ಲಾಂದ್ರೆ ಆಮೇಲೆ ಎಂಡ್ ಮಾಡೋಕ್ಕೆ ಮರ್ತೋಗ್ತೀವಿ.
ನೀನು ಹ್ಞೂ ಹ್ಞೂ ಅಂತ ಇರೋಕ್ಕಿಂತ ನಾಳೆ ಅನ್ಬೋದು. ಹ್ಞೂ
ಸೊ ಗಾಯ್ಸ್ ಇರಿ, So ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ so to like, share, comment and subscribe.
ಹಾಗಿದ್ರೆ make sure to like, share, comment and subscribe. Keep waiting till our next vlog.
Keep waiting till next vlog. Bye guys.
Bye.